ಮೊದಲನೇದಾಗಿ ಈ ವಿಡಿಯೋ ನೋಡ್ತಿರುವಂಥ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ತೆ. ಆ, ಇವತ್ತು ನಾವು ಹಾಸನದಲ್ಲಿರುವಂಥ ಒಂದು ದೇವಸ್ಥಾನಕ್ಕೆ ಬಂದಿದ್ದೇವೆ. ಸೊ ಇವತ್ತಿನ ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಇನ್ನೊಂದು ಹೊಸ YouTube channel A K V production house ಎಂಬ ಒಂದು ಹೊಸ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಕತೆ ನಮ್ಮ ಸಂದೇಶ ಎಂಬ ಒಂದು ಹೊಸ ಕನ್ನಡ ಸರಣಿ ಸಂಚಿಕೆ ಇದರ ಪ್ರೋಮೋ ವಿಡಿಯೋ ಅಪ್ಲೋಡ್ ಮಾಡಿದ್ದೇವೆ. ಸೊ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆ A K V production house YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ತೆ. ನಾನು ಆಗಲೇ ಹೇಳಿದಾಗೆ ಇವತ್ತು ನಾವು ಬಂದಿರುವಂಥ ದೇವಸ್ಥಾನ ಹಾಸನ ಜಿಲ್ಲೆಯ ಮತ್ತು ಹಾಸನ ತಾಲೂಕಿನ ಮುದಿಗೆರೆ ಗ್ರಾಮದಲ್ಲಿರುವಂಥ ಓಂಕಾರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಬಹಳ ಪ್ರಾಚೀನ ದೇವಸ್ಥಾನ ಅಂತಲೇ ಹೇಳ್ಬೋದು. ಯಾಕಂತ ಹೇಳೋದಾದರೆ ಈ ದೇವಸ್ಥಾನ ಮೊದಲನೇದಾಗಿ ನಿರ್ಮಾಣಗೊಂಡಿರುವಂಥದ್ದು ಹೊಯ್ಸಳರ ಕಾಲದಲ್ಲಿ. ಸೊ ಹಾಗಾಗಿ ಈ ದೇವಸ್ಥಾನವನ್ನು ಬಹಳ ಪ್ರಾಚೀನ ದೇವಸ್ಥಾನ ಅಂತಲೇ ಹೇಳ್ಬೋದು. ಆದರೆ ಈಗ ನೀವು ನೋಡ್ತಿರುವಂಥದ್ದು ಪುನರ್ನಿರ್ಮಾಣಗೊಂಡ ದೇವಸ್ಥಾನ. ಇದು ಪುನರ್ನಿರ್ಮಾಣಗೊಳ್ಳುವಕ್ಕಿಂತ ಮುಂಚೆ ಇಲ್ಲಿದ್ದ ಕೆಲವು ಕುರುಹುಗಳನ್ನು ಕೂಡ ಗಣ- ನಾವು ಕಾಣ್ಬೋದು. ಅಂದರೆ ಈಗ ನೀವು ಈಗ ನೋಡ್ತಿರುವಂಥ ಈ ಹೊಯ್ಸಳರ ಕಾಲದ ಶಿಲಾಶಾಸನ ಆಗಿರ್ಬೋದು, ಈ ನಂದಿ ವಿಗ್ರಹ ಆಗಿರ್ಬೋದು, ಇಂಥ ಇನ್ನೂ ಕೆಲವು ಕುರುಹುಗಳನ್ನು ಕೂಡ ನಾವು ಇಲ್ಲಿ ಕಾಣ್ಬೋದು. ಮತ್ತು ಈ ಓಂಕಾರೇಶ್ವರ ದೇವಸ್ಥಾನದ ಪುನರ್ನಿರ್ಮಾಣಕ್ಕೆ ಬಳಸಿದ್ದು ಕೇವಲ ಕೆಂಪು ಕಲ್ಲು ಮಾತ್ರ. ಬೇರೆ ಯಾವುದೇ ಕಲ್ಲನ್ನು ಇಲ್ಲಿ ಈ ದೇವಸ್ಥಾನದ ಪುನರ್ನಿರ್ಮಾಣಕ್ಕೆ ಬಳಸಲಿಲ್ಲ ಇವರು. ಮತ್ತು ನಾನು ತಿಳಿದ ಪ್ರಕಾರ ಬರೋಬ್ಬರಿ ಹದಿನೈದು ವರ್ಷ ಬೇಕಾಯಿತು ಅಂತೇಳಿ ಹೇಳ್ತಾರೆ ಈ ದೇವಸ್ಥಾನದ ಪುನರ್ನಿರ್ಮಾಣಕ್ಕೆ. ಮತ್ತೊಂದು, ಈ ಓಂಕಾರೇಶ್ವರ ದೇವಸ್ಥಾನ ನಮಗೆ ಉತ್ತರ ಭಾರತದಲ್ಲಿರುವಂಥ ಈ ದೇವಸ್ಥಾನದ ಶೈಲಿ ನಮಗೆ ಯಾವ ರೀತಿಯಲ್ಲಿ ಕಾಣಲಿಕ್ಕೆ ಸಿಗ್ತದೋ ಸೊ ಆ ರೀತಿಯಾಗಿ ನಮಗೆ ಈ ಓಂಕಾರೇಶ್ವರ ದೇವಸ್ಥಾನ ಕಾಣ್ತದೆ ಅಂತಲೇ ಹೇಳ್ಬೋದು. ಈಗ ನೀವು ನೋಡ್ತಿರುವಂಥದ್ದು ಈ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಒಂದು ದೇವರ ಗುಡಿ. ನಂತರ ಈಗ ನೀವು ನೋಡ್ತಿರುವಂಥದ್ದು ಈ ದೇವಸ್ಥಾನದ ಮುಖ್ಯ ಗರ್ಭಗುಡಿ ಅಂತಲೇ ಹೇಳ್ಬೋದು. ಮತ್ತು ಈ ಮುಖ್ಯ ಗರ್ಭಗುಡಿಯಲ್ಲಿರುವಂಥ ಈ ಮೂರ್ತಿಯ ಬಗ್ಗೆ ಹೇಳೋದಾದರೆ, ಶಿವ ತನ್ನ ಮಗ ಸುಬ್ರಹ್ಮಣ್ಯನನ್ನು ಆ, ಕೈಯಲ್ಲಿ ಎತ್ಕೊಂಡಿದ್ದಾಗ ಆ, ಸುಬ್ರಹ್ಮಣ್ಯ ಶಿವನ ಕಿವಿಯಲ್ಲಿ ಓಂಕಾರ ಹೇಳುವುದನ್ನು ಕೇಳಿ ಆ, ಶಿವ ಆಶ್ಚರ್ಯಚಕಿತನಾಗಿ ನಿಂತಿರುವುದನ್ನು ನೀವು ಈ ಮೂರ್ತಿಯಲ್ಲಿ ಕಾಣ್ಬೋದು. ಮತ್ತು ಆ ಮೂರ್ತಿಯ ಎದುರುಗಡೆ ಶಿವ ಆ, ಶಿವಲಿಂಗ, ಆ ಶಿವಲಿಂಗದ ಮೇಲೆ ನೀವು ಸರಿಯಾಗಿ ನೋಡಿದರೆ ಆ, ಶಿವ ತಪಸ್ಸನ್ನು ಮಾಡುವುದನ್ನು ಕೂಡ ತಪಸ್ಸು ಮಾಡುವುದನ್ನು ಕೂಡ ನಾವು ಕಾಣ್ಬೋದು ಅಂತಲೇ ಹೇಳ್ಬೋದು. ಮತ್ತು ಈ ದೇವಸ್ಥಾನದ ಒಳಗಿರುವಂಥ ಈ ಗಂಟೆ ಏನುಂಟು ಇದನ್ನು ನಾವು ಹೊಡೆದ್ರೆ ತುಂಬ ಹೊತ್ತಿನ ತನಕ ಈ ಓಂಕಾರದ ಸ್ವರ ಏನುಂಟು ಇದನ್ನು ನಾವು ಕೇಳ್ಬೋದು. ಮತ್ತು ಈ ದೇವಸ್ಥಾನದ ಮೇಲೆ ಇರುವಂಥ ಕೆಲವು ಕೆತ್ತನೆಗಳೇನುಂಟು, ಈ ಒಂದೊಂದು ಕೆತ್ತನೆಗಳು ಒಂದೊಂದು ನಮಗೆ ಈ ಪುರಾಣದ ಕಥೆಯನ್ನು ಹೇಳ್ತದೆ ಅಂತಲೇ ಹೇಳ್ಬೋದು. ಇಲ್ಲಿನ ಇನ್ನೊಂದು ಮುಖ್ಯವಾದ ವಿಶೇಷ ಹೇಳೋದಾದರೆ, ಇಲ್ಲಿ ನವಗ್ರಹಗಳಿಗೆ ಪ್ರತ್ಯೇಕವಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಈಗ ಆ, ಎಲ್ಲ ಗ್ರಹಗಳಿಗೆ ಒಂದೇ ದೇವಸ್ಥಾನದಲ್ಲಿ ಅಲ್ಲ, ಒಂದೊಂದು ಗ್ರಹಗಳಿಗೆ ಒಂದೊಂದು ದೇವಸ್ಥಾನದ ರೀತಿ ಈ ರೀತಿಯಾಗಿ ಇಲ್ಲಿ ಪ್ರತ್ಯೇಕವಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಯಾವ ರೀತಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತೇಳಿ.
ನವಗ್ರಹಗಳಿಗೆ ಯಾವ ರೀತಿಯಲ್ಲಿ ಪ್ರತ್ಯೇಕವಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೋ ಸೊ ಆ ರೀತಿಯಾಗಿ ಇಲ್ಲಿ ಸಪ್ತಮಾತೃಕೆಯರಿಗೆ ಕೂಡ ಇಲ್ಲಿ ಪ್ರತ್ಯೇಕವಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ. ನೀವು ಬೇರೆ ಕಡೆಗಳಲ್ಲಿ ಈ ನವಗ್ರಹ ಅಥವಾ ಈ ಸಪ್ತಮಾತೃಕೆಯರನ್ನು ಒಂದೇ ದೇವಸ್ಥಾನದಲ್ಲಿ ನೋಡಿರ್ಬೋದು. ಆದರೆ ಇಲ್ಲಿ ನೀವು ಈ ನವಗ್ರಹಗಳಿಗೆ ಅಥವಾ ಈ ಸಪ್ತಮಾತೃಕೆಯರಿಗೆ ಪ್ರತ್ಯೇಕವಾಗಿ ದೇವಸ್ಥಾನ ಮಾಡಿರೋದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಮತ್ತು ನೀವೀಗ ಈ ಸಪ್ತಮಾತೃಕೆಯರ ದೇವಸ್ಥಾನ ಏನು ನೋಡ್ತಿದ್ದೀರಾ, ಇದರ ಜೊತೆಗೆ ನಿಮಗೆ ಈ ಮಹಾಲಕ್ಷ್ಮಿ ಮತ್ತು ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನ ಕೂಡ ನೀವು ಇಲ್ಲಿ ನೋಡ್ಬೋದು. ನಾನು ಹಿಂದಿನ ವಿಡಿಯೋದಲ್ಲಿ ಮಾವನೂರು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಸಿದ್ದೆ. ಸೊ ಅಲ್ಲಿಂದ ನಮಗೆ ಈ ಓಂಕಾರೇಶ್ವರ ದೇವಸ್ಥಾನಕ್ಕೆ ನೋಡೋದಾದ್ರೆ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಮತ್ತು ನೀವು ಇನ್ನಷ್ಟು ಈ ದೇವಸ್ಥಾನದ ಬಗ್ಗೆ ಅಥವಾ ಈ ಜಾಗದ ಬಗ್ಗೆ ತಿಳಿಬೇಕಿದ್ರೆ ಒಮ್ಮೆ ಆದರೂ ಇಲ್ಲಿಗೆ ಭೇಟಿ ಕೊಡಿ. ಮತ್ತು ಕರ್ನಾಟಕದಲ್ಲಿರುವಂಥ ಅದ್ಭುತ ದೇವಸ್ಥಾನಗಳಲ್ಲಿ ಒಂದು ಅಂತಲೇ ಹೇಳ್ಬೋದು ಈ ದೇವಸ್ಥಾನವನ್ನು. ಯಾಕಂತ ಹೇಳೋದಾದರೆ ಅಷ್ಟು ವಿಶೇಷತೆ ಈ ದೇವಸ್ಥಾನದಲ್ಲಿದೆ. ಮತ್ತು ಈ ದೇವಸ್ಥಾನದ ಸುತ್ತಲೂ ತೋಟ ಇರೋದ್ರಿಂದ ಬಹಳ ತಂಪಾಗಿರುವಂಥ ಮತ್ತು ಶಾಂತವಾಗಿರುವಂಥ ಜಾಗ ಅಂತಲೇ ಹೇಳ್ಬೋದು ಈ ದೇವಸ್ಥಾನ ಇರುವಂಥ ಜಾಗ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನನಗೆ ಈ ಜಾಗದ ಬಗ್ಗೆ ಅಥವಾ ಈ ದೇವಸ್ಥಾನದ ಬಗ್ಗೆ ಎಷ್ಟು ಗೊತ್ತುಂಟು ಅಷ್ಟನ್ನು ನಿಮಗೆ ತಿಳಿಸಿದ್ದೇನೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಶುರುವಿನಿಂದ ಕೊನೆ ತನಕ ಯಾರೆಲ್ಲ ನೋಡಿದ್ದೀರಾ ಅವರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.